Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತಾಗಿದೆ, Neenadena ಧಾರಾವಾಹಿಯ ಅಂತಿಮ ಸಂಚಿಕೆ ಇವತ್ತು ಆಲ್ರೆಡಿ ಮುಗ್ದಿದೆ. ಹಾಗೇನೆ Neenadena ಸೀರಿಯಲ್ನ ಹೊಸ ಅಧ್ಯಾಯ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಂದ ಮತ್ತೆ ಸ್ಟಾರ್ಟ್ ಆಗ್ತಿದೆ ಅನ್ನೋದು ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ಯಾರ್ಯಾರೆಲ್ಲ Neenadena ಹೊಸ ಅಧ್ಯಾಯಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ವೇದ ವಿಕ್ರಮ್ನ ಹೊಸ ಅಧ್ಯಾಯದ ಒಂದು ಸಣ್ಣ ಪ್ರೋಮೋ ನೋಡ್ಕೊಂಡ್ ಬರೋಣ ಬನ್ನಿ. ಇಲ್ಲಿ ತೋರ್ಸೋ ಪ್ರಕಾರ ವಿಕ್ರಮ್ ಹೊಸ ಅಧ್ಯಾಯದಲ್ಲಿ ಕೂಡ ರೌಡಿನೇ ಆಗಿರ್ತಾನೆ. ವಿಕ್ರಮ್ ಒಂದ್ ಬೋಟಲ್ಲಿ ಬರ್ತಾ ಇರ್ತಾನೆ. ಅದನ್ನೇ ನೋಡ್ತಾ ವೇದ ನಿಂತಿರ್ತಾಳೆ. ಅಲ್ಲಿ ಬರ್ತಾ ಉಂಟು ನೋಡ ಡ್ರಾಮಾ ಕ್ವೀನು, ಒಂದು ಪೊಲೀಸ್ ಕಂಪ್ಲೇಂಟ್ಗೆನೆ ಅಣ್ಣ ಇವಳ ಬುಡ ಅಳ್ಳಾಡ್ಸಿದ್ದ, ಆದ್ರೂ ನೋಡು ಮತ್ತೆ ಒಕ್ರಿಸ್ಕೊಂಡಿದ್ದಾಳೆ ಅಂತ ಅಲ್ಲಿ ರೌಡಿಗಳು ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಬಂದು ಸೂಟ್ ಕೇಸ್ನ ಬಿಸಾಕ್ತಾನೆ. ವೇದ ಈ ಕಡೆ ಎಲ್ಲಾನು ಶೂಟ್ ಮಾಡ್ತಾ ನಿಂತಿರ್ತಾಳೆ. ಮದ್ವೆ ಆಗಿ ಹೋಗ್ಬೇಕಾಗಿರೋಳು ಇಲ್ಲೇನೆ ಮಾಡ್ತಾ ಇದೀಯಾ ಅಂತ ವಿಕ್ರಮ್ ಹೇಳ್ತಾನೆ. ವೇದಾಳ ಮದ್ವೆ ಯಕ್ಷ ಪ್ರಶ್ನೆ ಆಗಿ ಉಳ್ದಿದೆ ಅಂತ ಅಲ್ಲಿನ್ ಜನ ಹೇಳ್ತಾರೆ. ನಿಮ್ಮಂತ ಹೆಣ್ಮಕ್ಳು ಬುದ್ಧಿ ಮೊಣ್ಕಾಲ್ ಕೆಳಗಡೆ ಅಂತ ನಮ್ಗೆ ಗೊತ್ತುಂಟು ಬಿಡ ಅಂತ ಅಲ್ಲಿನ ಒಬ್ಬ ರೌಡಿ ಹೇಳ್ತಾನೆ. ಅದನ್ ಕೇಳಿಸ್ಕೊಂಡ್ ವಿಕ್ರಮ್ ಅವನ್ಗೆ ಒಂದ್ ಹೊಡೆದು, ಹೆಣ್ಣು ಮಕ್ಳಿಗೆ ಮರ್ಯಾದೆ ಕೊಡೋದು ಹಾಗೇನೆ ಹೆಣ್ಮಕ್ಳನ್ನ ಕಾಪಾಡೋದು ನಮ್ ಕರ್ತವ್ಯ ಅಂತ ಹೇಳ್ತಾನೆ. ನಮ್ಮನ್ನ ಕಾಪಾಡೋಕೆ ನಿಮ್ಮಂತ ರಾಕ್ಷಸ ಬೇಡ ನಮ್ಗೆ, ಇಡೀ ಊರೇ ನಿನ್ ದಂಧೆನ ಲೈವ್ ಅಲ್ಲಿ ನೋಡ್ತಾ ಇದೆ, ಈಗ ನಿನ್ನನ್ ಯಾರು ಕಾಪಾಡ್ತಾರೆ ಅಂತ ಮಾಡಿರೋ ವಿಡಿಯೋನ ತೋರಿಸ್ತಾಳೆ ವೇದ. ಅಷ್ಟ್ರಲ್ಲಿ ಅಲ್ಲಿಗೆ ಪೊಲೀಸ್ ಎಲ್ಲ ಬರ್ತಾರೆ. ಹಿಂದೆ ಇರೋ ರೌಡಿಗಳೆಲ್ಲ ಪೊಲೀಸ್ನ ತಡಿಯಕ್ಕೆ ಅಂತ ಬರ್ತಾರೆ. ಅಷ್ಟ್ರಲ್ಲಿ ವಿಕ್ರಮ್ ಬೇಡ ಅಂತ ಹೇಳ್ತಾನೆ. ಸಿಂಹದ್ ಜೊತೆ ಸೆಣಸಾಡ್ತಾ ಇದೀಯಾ ಅಂತ ವಿಕ್ರಮ್ ಹೇಳ್ತಾನೆ. ನಿನ್ನಂತ ಪ್ರಾಣಿಗಳನ್ನ ಬೋನಲ್ಲಿ ಇಡ್ಬೇಕು ಅಂತ ವೇದ ಹೇಳ್ತಾಳೆ. ಪೊಲೀಸರು ವಿಕ್ರಮ್ನ ಅರೆಸ್ಟ್ ಮಾಡಿ ಅಲ್ಲಿಂದ ಕರ್ಕೊಂಡ್ ಹೋಗ್ತಾರೆ. ಅಯ್ಯೋ ಎಂತ ಮಾಡ್ಬಿಟ್ಟೆ ನೀನು, ನಮ್ಮ ದೈವನ ಅರೆಸ್ಟ್ ಮಾಡಿಸ್ಬೇಡಮ್ಮ ಅಂತ ಅಲ್ಲಿ ಜನ ಕೇಳ್ಕೊಂತಾ ಇರ್ತಾರೆ ವೇದನ್ನ. ಹಾಗಾದ್ರೆ ವಿಕ್ರಮು ಈ ಹೊಸ ಅಧ್ಯಾಯದಲ್ಲಿ ನಿಜವಾಗ್ಲೂ ರೌಡಿನ? ವೇದ ಯಾಕೆ ಅವನನ್ನ ಅರೆಸ್ಟ್ ಮಾಡಿದ್ಲು ಅನ್ನೋದ್ನೆಲ್ಲ ಸೀರಿಯಲ್ ಸ್ಟಾರ್ಟ್ ಆದ್ಮೇಲೆ ನೋಡೋಣ. ನೀನಾದಿನ ಪಾರ್ಟ್ ಒನ್ಗಿಂತನೂ ತುಂಬಾನೇ ಇಂಟ್ರೆಸ್ಟ್ ಆಗಿರೋ ತರ ಈ ಸೀರಿಯಲ್ ಕಾಣ್ತಾ ಇದೆ. ಯಾರ್ಯಾರೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.